ಪೂಜ್ಯರೇ, ಪ್ರಣಾಮಗಳು. ಆ ದೈವದ ಕೃಪೆಯಿಂದಲೇ ನಿಮ್ಮ ದರ್ಶನವಾಯಿತು. ಹತಭಾಗ್ಯಳಾದ ನನ್ನ ಹೆಸರು ಸೀತೆ, ಮಿಥಿಲೆಯ ಜನಕಪುತ್ರಿ.
ನಮಗೆ ಗೊತ್ತು ತಾಯಿ, ನೀನು ದಶರಥ ಮಹಾರಾಜನ ಸೊಸೆ, ಶ್ರೀರಾಮಚಂದ್ರನ ಪತ್ನಿ, ಪಟ್ಟದ ರಾಣಿ ಎಂಬುದನ್ನು ನಾವು ಬಲ್ಲೆವು. ಈ ವಾಲ್ಮೀಕಿ ಆಶ್ರಮಕ್ಕೆ ಸ್ವಾಗತ ತಾಯಿ.
ಪೂಜ್ಯರೇ, ನನ್ನಂಥ ನತದೃಷ್ಟರು ಈ ಲೋಕದಲ್ಲಿ ಬೇರೆ ಯಾರಿರಲು ಸಾಧ್ಯ? ನಿರಪರಾಧಿಯಾದ ನನ್ನನ್ನು ಲೋಕಾಪವಾದಕ್ಕೆ ಹೆದರಿ ಕರುಣಾಳು ರಾಮಚಂದ್ರ ನನ್ನನ್ನು ತೊರೆದು ಬಿಟ್ಟಿದ್ದಾರೆ. ಪತಿಯಿಂದ ಪರಿತ್ಯಕ್ತಳಾದ ನನಗೆ ಬದುಕೆಲ್ಲಿದೆ? ಯಾರಿಗಾಗಿ ಬದುಕಲಿ? ಆತ್ಮಹತ್ಯೆ ಮಾಡಿಕೊಂಡು ಈ ಹಾಳು ಬದುಕನ್ನು ಕೊನೆಗೊಳಿಸಿಕೊಳ್ಳಬೇಕೆಂದರೆ ನಾನು ಗರ್ಭಿಣಿ. ಹೇಳಿ ಪೂಜ್ಯರೇ, ನೀವೇ ಹೇಳಿ, ನಾನೇನು ಮಾಡಲಿ?
ಮಗಳೇ, ಅಂತರ್ದೃಷ್ಟಿಯಿಂದ ನಮಗೆ ಸಕಲವೂ ಗೋಚರವಾಯಿತು. ನೀನು ಪಾಪರಹಿತಳೆಂಬುದನ್ನು ನಾವು ಬಲ್ಲೆವು. ಸಮಾಧಾನ ತಂದುಕೋ ತಾಯಿ, ಮುಂದೆ ನಿನಗೆ ಅಖಂಡ ಶ್ರೇಯಸ್ಸಾಗುತ್ತದೆ. ಈಗ ಈ ವಾಲ್ಮೀಕಿ ಆಶ್ರಮದಲ್ಲಿ ನನ್ನ ಮಗಳಂತೆ ಇದ್ದು ಬಿಡು ತಾಯಿ.
ನಿಮ್ಮ ಕಾರುಣ್ಯಕ್ಕೆ ನನ್ನ ವಂದನೆಗಳು ಪೂಜ್ಯರೇ. ನಿಮ್ಮ ಕೃಪೆ ದೊರಕದಿದ್ದರೆ ನಾನು ಜೀವಂತವಾಗಿ ಉಳಿಯುತ್ತಿರಲಿಲ್ಲ.
ತಾಯಿ, ಇನ್ನು ಈ ನಿನ್ನ ಸಂಕಟವನ್ನು ನಿಗ್ರಹಿಸಿಕೊ. ನಿನ್ನನ್ನು ಲೋಕದಲ್ಲೆಲ್ಲ ಬೆಳಗುವಂತ ಪುತ್ರ ಸಂತಾನವಾಗುತ್ತದೆ. ಮಗಳೇ, ನಾನು ದಶರಥ ಮಹಾರಾಜನಿಗೆ ಮಾತ್ರವಲ್ಲ, ನಿನ್ನ ತಂದೆ ಜನಕ ಮಹಾರಾಜನಿಗೂ ಆತ್ಮೀಯ. ಧೈರ್ಯವಾಗಿ ನನ್ನ ಆಶ್ರಮಕ್ಕೆ ನಡೆ. ನೆಮ್ಮದಿಯಿಂದ ನಮ್ಮ ಆಶ್ರಮದಲ್ಲಿರು. ನಿನಗೆ ಅಗತ್ಯವಾದ ಅಕ್ಕರೆ, ಆರೈಕೆ ಎಲ್ಲವೂ ಅಲ್ಲಿ ದೊರೆಯುತ್ತದೆ.
ಕಾರ್ಗತ್ತಲೆಯಲ್ಲಿ ದಿಕ್ಕು ತಪ್ಪಿರುವಾಗ ನಿಮ್ಮ ಭರವಸೆ ಬೆಳಕಾಗಿ ಕಾಣುತ್ತಿದೆ ಪೂಜ್ಯರೇ.
ತಾಯಿ, ನಿನ್ನಂತಹ ಮಹಾಪತಿವ್ರತೆಗಲ್ಲದೆ ಭಗವಂತನ ಕೃಪೆಯ ಬೆಳಕು ಬೇರೆಯವರಿಗೆ ಗೋಚರಿಸಲು ಸಾಧ್ಯವೇ? ಬಾ ತಾಯಿ, ನಮ್ಮ ಆಶ್ರಮದಲ್ಲಿ ತಾಪಸ ಸ್ತ್ರೀಯರು ನಿನ್ನನ್ನು ಪ್ರೀತಿಯಿಂದ ಉಪಚರಿಸುತ್ತಾರೆ. ಬಾ ಮಗಳೇ.
ಬಾ ಮಗಳೇ.
ಲಕ್ಷ್ಮಣ,
ಅಮಾತ್ಯರೇ, ಇಷ್ಟು ಹೊತ್ತಿಗೆ ಯಾರಾದರೂ ಮಹರ್ಷಿಗಳು ನನ್ನ ಅತ್ತಿಗೆಯನ್ನು ಕಂಡು ಅವರ ಆಶ್ರಮಕ್ಕೆ ಕರೆದುಕೊಂಡು ಹೋಗಿರುತ್ತಾರಲ್ಲವೇ?
ಸಂದೇಹವೇಕೆ ಲಕ್ಷ್ಮಣ? ನಿನ್ನ ಅನಿಸಿಕೆಯು ಖಂಡಿತ ನಿಜವಾಗುತ್ತದೆ. ಮಹಾರಾಜರ ಸಂಕಲ್ಪವು ಅದೇ ಆಗಿತ್ತಲ್ಲವೇ?
ಏನೆಂದಿರಿ ಅಮಾತ್ಯರೇ? ಮಹಾತ್ಮರ ಸಂಕಲ್ಪವೇ? ಹಾಗೆಂದರೇನು? ಇದು ಮಹಾರಾಜರ ಸಂಕಲ್ಪವೇ? ರಾಘವ ಹೀಗೆ ತನಗೂ ದುಃಖ ತಂದುಕೊಂಡು ಅತ್ತಿಗೆಗೂ ಇಂತಹ ದಾರುಣ ದುಃಖ ಉಂಟು ಮಾಡಲು ಸಂಕಲ್ಪ ಮಾಡಿದ್ದಾನೆ.
ನನಗೆ ಹಾಗೇ ಅನಿಸುತ್ತದೆ.
ಅಮಾತ್ಯರೇ, ಪತಿವ್ರತಳಾದ ಪತ್ನಿಯನ್ನು ತೊರೆಯಲು ದೈವ ಸಂಕಲ್ಪವೆಂದೇ ನನ್ನ ಭಾವನೆ. ದೈವ ಸಂಕಲ್ಪದೆದುರು ಉಳಿದವರು ನಿಸ್ಸಹಾಯಕರಾಗುತ್ತಾರಲ್ಲವೇ? ದೇವ, ದಾನವ, ಯಕ್ಷ, ಗಂಧರ್ವರನ್ನೆಲ್ಲ ಧೂಳಿಪಟ ಮಾಡಬಲ್ಲ ರಾಮಚಂದ್ರನಂಥವನು ದೈವಕ್ಕೆ ಅಧೀನನಾಗಿರುವನಲ್ಲವೇ?
ಇಲ್ಲವೆಂದವರು ಯಾರು?
ಸುಮಂತ್ರರೇ, ಅಂದು ದೈವ ಸಂಕಲ್ಪದಂತೆಯೇ ನನ್ನ ಸಹೋದರ ತನ್ನ ಪತ್ನಿಯೊಂದಿಗೆ ದುಸ್ಸಹವಾದ ವನವಾಸಕ್ಕೆ ಹೋದ. ಇಂದು ಅದೇ ದೈವ ಸಂಕಲ್ಪದಂತೆಯೇ ನನ್ನ ಅತ್ತಿಗೆಯನ್ನು ಅರಣ್ಯಕ್ಕೆ ಕಳಿಸಿದ. ಆದರೂ ಇದು ನಿರ್ದಯ ಕಾರ್ಯವೆಂದೇ ನನ್ನ ಭಾವನೆ.
ಅದು ಅನಿವಾರ್ಯವಾಗಿತ್ತು ಲಕ್ಷ್ಮಣ.
ಎಂತಹ ಅನಿವಾರ್ಯ ಸುಮಂತ್ರರೇ! ಯಾವನೋ ಒಬ್ಬ ಅನ್ಯಾಯದ ಮಾತನಾಡಿದನೆಂದು ಕೈ ಹಿಡಿದ ಪತ್ನಿಯನ್ನೇ ಕಾಡು ಪಾಲು ಮಾಡಿ ರಾಘವ ಎಂತಹ ಧರ್ಮ ಪಾಲನೆ ಮಾಡಿದಂತಾಯಿತು.
ಶಾಂತನಾಗು ಲಕ್ಷ್ಮಣ. ಇದು ಹೀಗೆಯೇ ಆಗುತ್ತದೆಂದು ಬಹಳ ಹಿಂದೆಯೇ ತಿಳಿದಿತ್ತು. ನಿಮ್ಮ ತಂದೆಯವರಾದ ದಶರಥ ಮಹಾರಾಜರು ಇದಕ್ಕೆ ಸಂಬಂಧಿಸಿದ ಮಾತುಗಳನ್ನು ಕೇಳಿದ್ದರು.
ನಮ್ಮ ತಂದೆಯವರಿಗೆ ಯಾರು ಏನು ಹೇಳಿದ್ದರು ಅಮಾತ್ಯರೇ?
ವೈದೇಹಿ, ಇದು ನಮ್ಮ ಆಶ್ರಮ. ಇಲ್ಲಿ ನೀನು ನಿರ್ಭಯವಾಗಿ ನಿಶ್ಚಿಂತೆಯಿಂದ ಇರಬಹುದು. ಮಗಳೇ, ಇದನ್ನು ನಿನ್ನ ಸ್ವಗೃಹವೆಂದೇ ತಿಳಿ. ಇನ್ನು ಮುಂದೆ ವಿಷಾದವನ್ನು ಬಿಟ್ಟು ಬಿಡು, ನೆಮ್ಮದಿಯಿಂದ ಇರಲು ಪ್ರಯತ್ನಿಸು.
ಬಂಧುಗಳೇ, ಇವಳು ಮಹಾಪತಿವ್ರತೆಯಾದ ಅತಿ ಧೀಮಂತೆಯಾದ ನಮ್ಮ ಆಶ್ರಮದ ಗೌರವಾನ್ವಿತ ಅತಿಥಿ. ತುಂಬು ಗರ್ಭಿಣಿಯಾದ ಇವಳನ್ನು ಇನ್ನು ಮುಂದೆ ರಕ್ಷಿಸುವ ಭಾರ ನಿಮ್ಮೆಲ್ಲರಿಗೂ ಸೇರಿದೆ.
ಗುರುದೇವ, ನಾವು ನಿಮ್ಮ ಆಜ್ಞೆಯಂತೆಯೇ ನಡೆದುಕೊಳ್ಳುತ್ತೇವೆ.
ನಿನಗೆ ಸುಖಾಗಮನ. ಇನ್ನು ಮುಂದೆ ನೀನು ನಮ್ಮವಳು.
ಇವಳನ್ನು ಯಾರೆಂದು ತಿಳಿದುಕೊಂಡಿರಿ? ಮಹಾಧೀಮಂತನಾದ ಅಯೋಧ್ಯೆಯ ಅರಸು ರಘುಕುಲ ಚಕ್ರವರ್ತಿ ಶ್ರೀರಾಮಚಂದ್ರನ ಅರ್ಧಾಂಗಿ ಸೀತಾಮಾತೆ. ಪಾಪರಹಿತಳಾದ ಇವಳನ್ನು ಸಂದರ್ಭದ ಸುಳಿಗೆ ಸಿಲುಕಿ ಶ್ರೀರಾಮಚಂದ್ರ ತ್ಯಜಿಸಿದ್ದಾನೆ. ಚಕ್ರವರ್ತಿಯ ಪತ್ನಿಯಾದ ಈಕೆಯನ್ನು ಆದರ ಗೌರವದಿಂದ ನೋಡಿಕೊಳ್ಳಿ. ಇದು ನಿಮ್ಮೆಲ್ಲರ ಕರ್ತವ್ಯವಾಗಿದೆ.
ಹಾಗೆ ಆಗಲಿ ಗುರುವರ್ಯ, ಅದು ನಮ್ಮ ಭಾಗ್ಯ. ಈಕೆಯನ್ನು ಗೌರವ ಮತ್ತು ಅಕ್ಕರೆಯಿಂದ ನಾವು ನೋಡಿಕೊಳ್ಳುತ್ತೇವೆ.
ಇಲ್ಲಿ ಅರಮನೆಯಂತೆ ಎಲ್ಲ ಅನುಕೂಲತೆಗಳು ಇಲ್ಲದೇ ಇದ್ದರೂ ಈಕೆಗೆ ಯಾವ ತೊಂದರೆಯೂ ಬಾರದಂತೆ ನಾವೆಲ್ಲರೂ ನೋಡಿಕೊಳ್ಳುತ್ತೇವೆ.
ಕೇಳಿದೆಯಾ ಸೀತಾಮಾತೆ, ನಮ್ಮ ಆಶ್ರಮದಲ್ಲಿ ನಿಮ್ಮ ಅರಮನೆಯಲ್ಲಿದ್ದಂತೆ ವಸ್ತು ಸಂಗ್ರಹ ಇಲ್ಲದೆ ಇರಬಹುದು. ಆದರೆ ಆದರಕ್ಕಾಗಲಿ, ಆತಿಥ್ಯಕ್ಕಾಗಲಿ, ಅಕ್ಕರೆಗಾಗಲಿ ಇಲ್ಲಿ ಯಾವ ಕೊರತೆಯೂ ಇಲ್ಲ. ಎಲ್ಲವೂ ನಿನಗೆ ಲಭಿಸುತ್ತದೆ.
ಪೂಜ್ಯರೇ, ನಿಮ್ಮ ಕರುಣೆಗೆ ನಾನು ಕೃತಜ್ಞಳಾಗಿದ್ದೇನೆ. ನಾನೀಗ ಮಹಾರಾಣಿಯಲ್ಲ, ಅಬಲೆಯಾದ ಒಂದು ಹೆಣ್ಣು. ಯಾವ ಸುಖಭೋಗಗಳ ಮೇಲೆ ಆಸೆ ಇಲ್ಲ. ಆಶ್ರಮದವರ ಜೊತೆಗೆ ಇಲ್ಲಿನ ಜೀವನ ಕ್ರಮದಂತೆಯೇ ನಡೆದುಕೊಳ್ಳುತ್ತೇನೆ.
ಸೀತಾಮಾತೆ, 14 ವರ್ಷ ವನವಾಸಗಳನ್ನು ಅನುಭವಿಸಿದ ನಿನಗೆ ನಮ್ಮ ಆಶ್ರಮ ಜೀವನ ಕಷ್ಟವೆನಿಸಲಾರದು. ಆದರೆ ಸಂದರ್ಭಕ್ಕೆ ಸರಿಯಾಗಿ ಸ್ವಲ್ಪ ಸಹಿಷ್ಣುತೆಯನ್ನು ಕಲಿಯಬೇಕು ಮಗಳೇ. ಇವಳನ್ನು ಒಳಗೆ ಕರೆದುಕೊಂಡು ಹೋಗು. ಹಾಗೆಯೇ ನಮ್ಮ ಆಶ್ರಮದ ಯಾವುದಾದರೂ ಒಂದು ಕುಟೀರವನ್ನು ತೆರವು ಮಾಡಿಕೊಡಿ.
ಹಾಗೆ ಆಗಲಿ ಗುರುವರ್ಯ.
ಹಾಗೆ ಆಗಲಿ ಗುರುವರ್ಯ.
ರಾಮಚಂದ್ರ ಹೆಚ್ಚು ದುಃಖ ಪಡಬೇಕಾಗುತ್ತದೆ, ಸುಖವಿಲ್ಲದಂತಾಗುತ್ತಾನೆ, ಪ್ರಿಯ ಜನರಿಂದ ವಿಯೋಗ ಹೊಂದುತ್ತಾನೆಂದು ಹಿಂದೆಯೇ ದೂರ್ವಾಸರು ನಿಮ್ಮ ತಂದೆಗೆ ತಿಳಿಸಿದ್ದರು.
ಏನು, ದೂರ್ವಾಸ ಮಹರ್ಷಿಗಳು ಹೇಳಿದ್ದಾರೆ?
ಅಷ್ಟು ಮಾತ್ರವಲ್ಲ, ಬಹಳ ಕಾಲದ ನಂತರ ಶ್ರೀರಾಮ ಸೀತೆಯನ್ನು, ನಿನ್ನನ್ನು, ಭರತ ಶತ್ರುಘ್ನರನ್ನು ತ್ಯಜಿಸುತ್ತಾನೆಂದು ಹೇಳಿದ್ದರು.
ಇವೆಲ್ಲ ಮೊದಲೇ ಏಕೆ ಹೇಳಲಿಲ್ಲ ಅಮಾತ್ಯರೇ?
ದೂರ್ವಾಸರು ಅಂದು ಹೇಳಿದ ಆ ಮಾತುಗಳನ್ನು ನಿಮ್ಮಲ್ಲಿ ಯಾರಿಗೂ ಹೇಳಬಾರದೆಂದು ದಶರಥ ಮಹಾರಾಜರು ನನಗೆ ತಿಳಿಸಿದ್ದರು. ಅಲ್ಲದೆ ಇದನ್ನು ಯಾರ ಮುಂದೆಯೂ ಹೇಳಬಾರದೆಂದು ಆಜ್ಞೆ ಮಾಡಿದ್ದರು. ಅಂದು ದೂರ್ವಾಸರ ಜೊತೆಯಲ್ಲಿ ವಸಿಷ್ಠರು ಇದ್ದರು. ರಾಜಾಜ್ಞೆಯನ್ನು ಪಾಲಿಸುವುದು ನನ್ನ ಕರ್ತವ್ಯವಲ್ಲವೇ?
ಇದೆಲ್ಲ ಮೊದಲೇ ತಿಳಿದಿದ್ದರೆ ಚೆನ್ನಾಗಿತ್ತು ಅಮಾತ್ಯರೇ.
ದೈವ ಸಂಕಲ್ಪವೆಂದು ಹೇಳಿದೆನಲ್ಲ, ಮೊದಲೇ ತಿಳಿದಿದ್ದರೂ ಅದನ್ನು ತಪ್ಪಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ನಿನಗೆ ಈ ವಿಷಯವನ್ನು ಹೇಳಬಾರದಿತ್ತು, ಮನಸ್ಸು ತಡೆಯದೆ ಹೇಳಿಬಿಟ್ಟೆ. ನೀನು ಮಾತ್ರ ಭರತ ಶತ್ರುಘ್ನರಿಗೆ ಈ ವಿಷಯವನ್ನು ದಯಮಾಡಿ ಹೇಳಬೇಡ.
ಆಗಲಿ, ಯಾರಿಗೂ ಹೇಳುವುದಿಲ್ಲ. ಆದರೆ ಅಂದೇನು ನಡೆಯಿತೆಂದು ವಿವರವಾಗಿ ಹೇಳಿ ಅಮಾತ್ಯರೇ.
ಲಕ್ಷ್ಮಣ, ಹಿಂದೆ ಅತ್ರಿಪುತ್ರರಾದ ದೂರ್ವಾಸರು ಚಾತುರ್ಮಾಸ್ಯವನ್ನು ಆಚರಿಸಲು ವಸಿಷ್ಠರ ಆಶ್ರಮದಲ್ಲಿ ಇದ್ದರು. ಆಗ ದಶರಥ ಮಹಾರಾಜರು ಕುಲಗುರುಗಳಾದ ವಸಿಷ್ಠರನ್ನು ಕಾಣಲು ಆಶ್ರಮಕ್ಕೆ ಬಂದರು. ಅಲ್ಲಿ ವಸಿಷ್ಠರ ಪಕ್ಕದಲ್ಲಿ ಕುಳಿತಿದ್ದ ತೇಜಸ್ವಿಗಳಾದ ದೂರ್ವಾಸರನ್ನು ನೋಡಿದರು.
ಮುನಿಶ್ರೇಷ್ಠರಿಗೆ ಪ್ರಣಾಮಗಳು. ಮುನಿವರ್ಯರೇ, ನನ್ನ ವಂಶ ಎಲ್ಲಿಯವರೆಗೂ ಮುಂದುವರಿಯುತ್ತದೆ? ನನ್ನ ಜ್ಯೇಷ್ಠ ಪುತ್ರ ರಾಮಚಂದ್ರನ ಆಯುಷ್ಯವೇನು? ಭರತ, ಲಕ್ಷ್ಮಣ, ಶತ್ರುಘ್ನರ ಆಯುಃ ಪ್ರಮಾಣವೇನು? ನನ್ನ ಜ್ಯೇಷ್ಠ ಪುತ್ರ ರಾಮಚಂದ್ರನಿಗೆ ಜನಿಸುವ ಪುತ್ರರ ಆಯುಷ್ಯವೇನು ಎಂಬುದನ್ನು ದಯಮಾಡಿ ತಿಳಿಸಬೇಕು.
ದಶರಥ ಮಹಾರಾಜ, ನಿನಗೆ ಬೇಕಾದ ವಿಷಯ ತಿಳಿಸಬೇಕಾದರೆ ಹಿಂದಿನ ಘಟನೆಗಳನ್ನು ನೆನಪು ಮಾಡಿಕೊಳ್ಳಬೇಕು. ಹಿಂದೆ ದೇವದಾನವರಿಗೆ ಯುದ್ಧವಾಯಿತು. ದೈತ್ಯರು ದೇವತೆಗಳ ಪೀಡೆಗೆ ಒಳಗಾದರು. ಅವರು ಭೃಗು ಮಹರ್ಷಿಗಳ ಪತ್ನಿಯಲ್ಲಿ ಶರಣು ಹೋದರು. ಆಕೆ ದೈತ್ಯರಿಗೆ ಅಭಯ ನೀಡಿದಳು. ಅದನ್ನು ತಿಳಿದು ಕುಪಿತನಾದ ಮಹಾವಿಷ್ಣು ತನ್ನ ಹರಿತವಾದ ಚಕ್ರದಿಂದ ಭೃಗು ಪತ್ನಿಯ ಕೊರಳನ್ನು ಹಾರಿಸಿಬಿಟ್ಟ. ಅದನ್ನು ಕಂಡು ಕೋಪಗೊಂಡ ಭೃಗು ವಧೆಗೆ ಅನರ್ಹಳಾದ ತನ್ನ ಪತ್ನಿಯನ್ನು ಕ್ರೋಧದಿಂದ ಕೊಂದೆ ಎಂಬ ಕಾರಣದಿಂದ ನೀನು ಮನುಷ್ಯಲೋಕದಲ್ಲಿ ಜನ್ಮತಾಳು, ಹಲವಾರು ವರ್ಷಗಳವರೆಗೆ ಪತ್ನಿ ವಿಯೋಗದ ದುಃಖವನ್ನು ಅನುಭವಿಸು ಎಂದು ಶಾಪ ಕೊಟ್ಟ.
ಏನು, ಮಹಾವಿಷ್ಣುವಿಗೆ ಶಾಪವೇ?
ಹೌದು ಮಹಾರಾಜ. ಆದರೆ ತಮ್ಮ ಕೃತ್ಯದಿಂದ ಭೃಗು ಮಹರ್ಷಿಗಳಿಗೆ ಪಶ್ಚಾತ್ತಾಪ ಉಂಟಾಯಿತು. ಅವರು ದೇವದೇವನಾದ ಮಹಾವಿಷ್ಣುವಿನ ಆರಾಧನೆ ಮಾಡಿದರು. ಮಹಾವಿಷ್ಣು ಪ್ರಸನ್ನನಾಗಿ ಅವರ ಶಾಪ ಪರಿಗ್ರಹಿಸುವುದಾಗಿ ಹೇಳಿದ.
ಆಹಾ, ಎಂತಹ ದಯಾಮಯಿ ಆ ಶ್ರೀಮನ್ ಮಹಾವಿಷ್ಣು!
ಆ ಶಾಪದ ಪರಿಣಾಮವಾಗಿ ಆ ಮಹಾವಿಷ್ಣುವೇ ನಿನ್ನ ಪುತ್ರ ರಾಮನಾಗಿ ಜನಿಸಿದ್ದಾನೆ. ಮುಂದೆ ಇವನು ಮೂರು ಲೋಕಗಳಲ್ಲೂ ವಿಖ್ಯಾತನಾಗುತ್ತಾನೆ.
ಅಂದರೆ ನನ್ನ ಪ್ರಿಯಪುತ್ರ ರಾಮಚಂದ್ರ ಶ್ರೀಮನ್ ಮಹಾವಿಷ್ಣುವಿನ ಅವತಾರವೇ? ಆಹಾ, ನಾನೆಂತಹ ಭಾಗ್ಯಶಾಲಿ, ನಾನೆಂತಹ ಭಾಗ್ಯಶಾಲಿ!
ಪತ್ನಿ ವಿಯೋಗದ ದುಃಖಕ್ಕೆ ತುತ್ತಾದರೂ ನಿನ್ನ ಪುತ್ರ ದೀರ್ಘಕಾಲ ರಾಜ್ಯಭಾರ ಮಾಡುತ್ತಾನೆ. ಅವನು ಅಶ್ವಮೇಧ ಮೊದಲಾದ ಹಲವು ಯಾಗಗಳನ್ನು ಮಾಡುತ್ತಾನೆ. ಅವನಿಗೆ ಇಬ್ಬರು ಪುತ್ರರು ಜನಿಸುತ್ತಾರೆ. ಅವರು ಮಹಾಮೇಧಾವಿಗಳಾಗ್ತಾರೆ.
ಇದು ನಡೆದ ವಿಷಯ. ಅಂದು ದೂರ್ವಾಸರು ಮುಂದಾಗುವ ಹಲವು ವಿಷಯಗಳನ್ನು ಹೇಳಿದರು.
ಅಂದರೆ ಅಂದು ಕೃತಯುಗದಲ್ಲಿ ನಡೆದ ಘಟನೆ ರಾಮ ಸೀತೆಯರ ವಿಯೋಗಕ್ಕೆ ಕಾರಣವಾಯಿತು.
ಹೌದು ಲಕ್ಷ್ಮಣ, ಮಹಾತ್ಮರಾದ ದೂರ್ವಾಸರು ಹೇಳಿದ ಮಾತು ಸುಳ್ಳಾಗಲು ಸಾಧ್ಯವೇ?
ಸದ್ಯ ಅತ್ತಿಗೆಗೆ ಇಬ್ಬರು ಪುತ್ರರು ಜನಿಸುವರೆಂದು ತಿಳಿದು ಸ್ವಲ್ಪ ಸಮಾಧಾನವಾಯಿತು.
ಆದರೆ ಶ್ರೀರಾಮ ಅವರಿಗೆ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕ ಮಾಡುವುದಿಲ್ಲ, ಬೇರೆಲ್ಲೋ ಮಾಡುತ್ತಾನೆ.
ಅಂದರೆ ಅಗಸನನ್ನಾಗಲಿ ನನ್ನ ಸಹೋದರನನ್ನಾಗಲಿ ಆಕ್ಷೇಪಿಸುವುದರ ಬದಲು ನಮ್ಮ ಕರ್ತವ್ಯಗಳತ್ತ ಗಮನ ಕೊಡುವುದು ಒಳ್ಳೆಯದೆನಿಸುತ್ತದೆ.
ಹೌದು ಲಕ್ಷ್ಮಣ, ಅದಕ್ಕೆ ನಾನು ಹೇಳಿದ್ದು ದೈವ ಸಂಕಲ್ಪವನ್ನು ತಪ್ಪಿಸಲು ಸಾಧ್ಯವಿಲ್ಲ ಎಂದು. ಈಗ ನೀನು ನಿನ್ನ ಅತ್ತಿಗೆಯ ಬಗೆಯ ಶೋಕವನ್ನು ನಿಯಂತ್ರಿಸಿಕೊಂಡು ರಥವನ್ನೇರು. ನಾವು ಅಯೋಧ್ಯೆಗೆ ತೆರಳೋಣ.
ಆಗಲಿ ಸುಮಂತ್ರರೇ.